ಜೈ ಗುರುದೇವ್. ನನ್ನ ಹೆಸರು ಶೋಭಾ ಅಂತ. ನಾನು ಗೃಹಿಣಿಯಾಗಿದ್ದೀನಿ. ನಾನು ತುಂಬ ಒಂದು 10 ವರ್ಷದಿಂದ ನನಗೆ ಮೈಗ್ರೇನ್ ತಲೆನೋವಿತ್ತು. ತುಂಬ ತಲೆನೋವು. ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬಂದರೆ ಸಾಕು, ವಾಮಿಟ್ ಆಗೋವರೆಗೂ ತಲೆನೋವು ಆಗ್ತಿರ್ಲಿಲ್ಲ. ಅದು 3 ದಿವಸ ಸುಸ್ತು ಸಂಕಟ ಅದರಲ್ಲೇ ಬರ್ತಾ ಇದ್ದೆ. ಆಮೇಲೆ ಮೆಡಿಸನ್ ಫುಲ್ಲು ಮೆಡಿಸನ್ ತೊಗೊಂಡು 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 ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಆಮೇಲೆ ಒಂದು 3 ವರ್ಷದ ಹಿಂದೆ ಯೋಗ ಕ್ಲಾಸಿಗೆ ಸೇರಿಕೊಂಡೆ ವಿಜಯನಗರಲ್ಲಿ. ಯೋಗಕ್ಕೆ ಸೇರಿದ ಮೇಲೆ ಅಲ್ಲಿ ಹೋಗಿ ಯೋಗ ಏನೋ 1 ಅವರ್ ಮಾಡ್ಕೊಂಡು ಬರ್ತಿದ್ದೆ, ಆದರೆ ತೃಪ್ತಿ ಇರ್ತಿರ್ಲಿಲ್ಲ. ಬರೀ ಆಸನಗಳು, ಸುಮ್ಮನೆ ಮೈಗೆ ಎಕ್ಸಸೈಸ್ ಆಗ್ತಿತ್ತು, ಮೈಂಡ್ಗೆ ಯಾವುದು ರಿಲ್ಯಾಕ್ಸೇಷನ್ ಆಗ್ತಾ ಇರಲಿಲ್ಲ. ಮೈಂಡಲ್ಲೇ ಯೋಚನೆ ಮಾಡ್ತಿದ್ರೆ ಎಲ್ಲಾದರೂ ಒಂದು ಒಳ್ಳೆ ಕಡೆ ಹೋಗ್ಬೇಕು, ನನಗೆ ಇದ್ರ ಬಗ್ಗೆ ಬೆನಿಫಿಟ್ಸ್ ತಿಳ್ಕೊಬೇಕು, ಮತ್ತು ಅದು ಕರೆಕ್ಟ್ ಮೆಥಡ್ ತಿಳ್ಕೊಬೇಕು ಅಂತ ಮೈಂಡಲ್ಲಿ ಇತ್ತು. ಆದರೆ ಎಲ್ಲೂ ನನಗೆ ಸರಿನೇ ಹೋಗ್ತಿರ್ಲಿಲ್ಲ. 2-3 ಕಡೆ ಹೋದೆ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಆಗ್ತಿರ್ಲಿಲ್ಲ. ಏನೋ ನನ್ನ ಅದೃಷ್ಟ, ಇಲ್ಲಿ ಜಗಯೋಗಾಲಯಗೆ ಈಗ ಒಂದು ತಿಂಗಳು ಮುಂಚೆ SSYಗಂತ ಬಂದು ಸೇರಿಕೊಂಡಾಗ ಜಗದೀಶ್ ಸರ್ ಅವ್ರನ್ನ ಮೀಟ್ ಮಾಡಿ ಅವರು ಈ ಥರ ಒಂದು ಶಿಬಿರ ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸರಿ, ಅದು ಮುಗ್ದಿದ್ದೆ ಇಲ್ಲಿ ನಾನು ಸೇರ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೆ. ಅವಾಗ ಸರ್ ಇನ್ಫಾರ್ಮ್ ಮಾಡಿದ್ರು, ಹಿಂಗೆ ಇದೊಂದು ಒಂದು ವಾರದ ಶಿಬಿರ ಇದೆ ಬನ್ನಿ ಅಂತ. ಇಲ್ಲಿಗೆ ಬಂದಾಗಿಂದ ಎಷ್ಟು ಪಾಸಿಟಿವ್ ಆಗಿದೆ ಅಂದರೆ ಮೈಂಡ್ ಫುಲ್ಲು ಬ್ಲಾಂಕ್ ಆಗಿಬಿಡೋದು, ಏನೊಂದೂ ತಲೆನೇ ಓಡ್ತಾ ಇರಲಿಲ್ಲ. ಸಡನ್ ಸಡನ್ನಾಗಿ ರೇಗೋದು, ನನಗೆ ನಾನೇ ಕೋಪ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ದೆ. ಈಗ ಆದಷ್ಟು ತಾಳ್ಮೆ ಬಂದಿದೆ ನನಗೆ. ಎಷ್ಟು ತಾಳ್ಮೆ ಅಂದರೆ ಯಾರು ಏನು ಬೈತಾ ಇದ್ರು ಸುಮ್ಮನೆ ಕೂತಿರ್ತೀನಿ, ಅದಕ್ಕೆ ವಾಪಸ್ ಏನು ಹೇಳ್ಬೇಕು ಅಂತ ನಿಧಾನಕ್ಕೆ ಹೇಳ್ತೀನಿ. ಅವ್ರಿಗೆ ಅರ್ಥ ಮಾಡಿಸೋಷ್ಟು ನನಗೆ ಪೇಷನ್ಸ್ ಬಂದಿದೆ. ಅವರೇ ಸೈಲೆಂಟ್ ಆಗಿಬಿಡ್ಬೇಕು ನಾನು ಹೇಳದ್ಮೇಲೆ, ಅಷ್ಟು ತಾಳ್ಮೆ ಬಂದಿದೆ. ಇನ್ನು ಇದೇ ಶಿಬಿರನ ಮುಂದೆ ಒರೆಸ್ತಾ ಹೋದರೆ ಇನ್ನೂ ಎಷ್ಟು ನಾವು ಕಲಿಬೋದು ಅನ್ನೋದು ತಿಳ್ಕೊಂಡಿದ್ದೀನಿ. ಇದನ್ನು ಇಲ್ಲಿಗೆ ಅಂತೂ ನಿಲ್ಲಿಸಲ್ಲ, ಇನ್ನೂ ಮುಂದುವರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈ ಅವಕಾಶ ಕೊಟ್ಟಂಥ ಜಗದೀಶ್ ಸರ್ಗೆ ತುಂಬ thanks.